ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಏನು ವ್ಲಾಗ್ ಏನಿಲ್ಲ. ನಾನು ಇನ್ಸ್ಟಾದಲ್ಲಿ Q&A ask me question ಅಂತ ಹಾಕಿದೆ, ಮೈ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ. ಯಾಕಂತಂದರೆ ಇನ್ನೇನು ಡೆಲಿವರಿ ಡೇಟ್ ಕೂಡ ಬರ್ತಾ ಇದೆ, 9 months ಕೂಡ ಆಯಿತು ಅಂತ ಅಂದಮೇಲೆ ಒಂದಷ್ಟು ಕ್ವೆಶನ್ಸ್ಗಳಿರುತ್ತೆ ಅಲ್ವಾ ನಿಮಗೆ. ಸೊ ಆ ಕ್ವೆಶನ್ಸ್ಗೆಲ್ಲ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು I think 3 days ಬ್ಯಾಕೇನೆ ನಾನು ಹಾಕಿದ್ದೆ. ತುಂಬಾ ಕಾಮೆಂಟ್ಸ್ ಬಂದಿದೆ, ಅದು ರಿಪೀಟ್ ರಿಪೀಟ್ ಕ್ವಶನ್ಸೇ ಜಾಸ್ತಿ ಬಂದಿದೆ. ಸೊ ಅದಕ್ಕೆಲ್ಲ ಆನ್ಸರ್ ಮಾಡೋಣ, ಏನೆಲ್ಲ ಕ್ವಶನ್ಸ್ ಕೇಳಿದ್ದೀರಾ, ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವೆದರ್ ಅಂತೂ ಸಿಕ್ಕಾಪಟ್ಟೆ ಚಿಲ್ಲಾಗಿದೆ, ಬಿಸಿಲಿಲ್ಲ ಏನಿಲ್ಲ. ಸೊ ಹಾಗಾಗಿ ನಾನು ರೂಮಲ್ಲೇ ವಿಡಿಯೋ ಮಾಡ್ತಾ ಇದ್ದೆ ಲೈಟ್ ಆನ್ ಮಾಡಿಕೊಂಡು. ಸೊ ಬನ್ನಿ, ಬುಜ್ಜಿಗೆ ಕೋಲ್ಡ್ ಆಗಿಬಿಟ್ಟಿದೆ, ಕೋಲ್ಡ್ ಮತ್ತು ಕೆಮ್ಮಾಗ್ಬಿಟ್ಟು ಸ್ವಲ್ಪ ಹಂಗೆ ಸಪ್ಪೆ ಆಗ್ಬಿಟ್ಟಿದ್ದಾನೆ. ಈ ವೆದರ್ಗೆ ಏನು ಮಾಡೋಂಗಿಲ್ಲ, ಮಕ್ಕಳನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಆಟೋಮೆಟಿಕ್ ಕೆಮ್ಮು ನೆಗಡಿ ಜ್ವರ ಬಂದೇ ಬಿಡುತ್ತೆ. ಸೊ ನನಗೂ ಸ್ವಲ್ಪ ಅವತ್ತಾಗಿದ್ದು ಇನ್ನೂ ಹೋಗಿಲ್ಲ ನನಗೆ. ಶುರು ಮಾಡೋಣ. ಸೊ ಫಸ್ಟು ಎಲ್ಲರೂ ಕೇಳಿರೋ ಮೇನ್ ಕ್ವೆಶನ್ ಏನಪ್ಪ ಅಂತಂದರೆ, ನಿಮ್ಮ ಡೆಲಿವರಿ ಡೇಟ್ ಯಾವಾಗ ಸಿಸ್, ನಿಮ್ಮ ಡೆಲಿವರಿ ಡೇಟ್ ಯಾವಾಗ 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 ಕೊಟ್ಟಿದ್ದಾರೆ, ಕನ್ಫರ್ಮ್ ಆಯಿತಾ ಡೆಲಿವರಿ ಡೇಟು, ಹಿಂಗೆ ತುಂಬ ಜನ ಕೇಳಿದ್ದೀರಾ. ನನಗೆ ಜಸ್ಟ್ ರ್ಯಾಂಡಮ್ ಆಗಿ ಪ್ರೆಗ್ನೆನ್ಸಿ ನಾವು ಏನು ಸ್ಕ್ಯಾನ್ಗೆಲ್ಲ ಹೋದಾಗ ನಮಗೆ ಕೊಡೋದು ಫಸ್ಟಿಂದನೂ ಒಂದು ಡೇಟ್ ಅಂತ ಕೊಟ್ಟಿರ್ತಾರೆ. ನನಗೆ ಬಂದು ಜುಲೈ ಲಾಸ್ಟ್ ವೀಕಿಗೆ ಕೊಟ್ಟಿರೋದು, ಜುಲೈ 20, 23, 26 ಹಿಂಗೆ ಕೊಟ್ಟಿದ್ದಾರೆ. ಸೊ ಇದು ರ್ಯಾಂಡಮ್ ಆಗಿ ಕೊಟ್ಟಿರೋ ಡೇಟ್. ನನಗೆ ಸಿ ಸೆಕ್ಷನ್ನೇ ಡಾಕ್ಟರ್ ಹೇಳಿರೋದು. ನಾನು ಲಾಸ್ಟ್ ಟೈಮ್ ಸ್ಕ್ಯಾನ್ಗೆ ಹೋಗಿದ್ದಾಗ ನೆಕ್ಸ್ಟು ಒಂದು 15 ಡೇಸ್ ಬಿಟ್ಟು ಬನ್ನಿ, ಆವಾಗ ಒಂದು 3 ಡೇಸ್ ಕೊಡ್ತೀವಿ, ಸಾರಿ 3 ಡೇಟ್ಸ್ನ ಕೊಡ್ತೀವಿ, ಆವಾಗ ನೀವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಬುಜ್ಜಿ ಕೊಡಿಲಿ ಅಂತ ಹೇಳಿದರು. ಸೊ ನಾವು ಓಕೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಹೋಗ್ಬೇಕು, ಇನ್ನೂ ಹೋಗಿಲ್ಲ. ಅದೇ ಲಾಸ್ಟ್ ಟೈಮ್ ಕೇಳ್ಕೊಂಡು ಬಂದ್ಬಿದ್ವಿ ಅಷ್ಟೇ. ಕನ್ಫರ್ಮ್ ಡೇಟ್ ಅಂತ ಇನ್ನೂ ಫೈನಲೈಸ್ಡ್ ಆಗಿಲ್ಲ, ಬಟ್ ರ್ಯಾಂಡಮ್ ಆಗಿ ಕೊಟ್ಟಿರೋದು ನನಗೆ ಜುಲೈ ಲಾಸ್ಟ್ ವೀಕಿಗೆ ನನ್ನ ಡೆಲಿವರಿ ಡೇಟ್ನ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಹೋಗ್ತೀನಲ್ಲ ಅವಾಗ ಅಪ್ಡೇಟ್ ಮಾಡ್ತೀನಿ.
ಮಾ ಮಾ ಯಾ ಯಾ.
ಎಸ್, ಸುಮ್ಮನೆ ಇರಬೇಕು.
ಓಹೋ ಹೋ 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 ಹೋ
ಆ್ಯಂಡ್ ತುಂಬ ಜನ ಕೇಳಿರೋದು, ಅಮ್ಮನಿಗೆ ಹುಷಾರಿಲ್ಲ, ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ, ನಾವು ಮೈಸೂರವರೇ ಅಂತ ಕಾಮೆಂಟ್ ಮಾಡಿದ್ದಾರೆ ಆದ್ಯ ಅವರು. So thank you so much, thank you. ನಿಮ್ಮ ಪ್ರೀತಿ ಹೀಗೆ ಇರಲಿ, ಖಂಡಿತವಾಗ್ಲೂ ಕೇಳೋಣ ಏನಾದರೂ ಬೇಕು ಅಂತಂದರೆ. ಇಷ್ಟು ಅಂದರೆ ಇಷ್ಟೊಂದು ಪ್ರೀತಿಯಿಂದ ಹೇಳಿದ್ದೀರಲ್ಲ ಇರು ಬುಜ್ಜಿ, ಸೊ ಅದಕ್ಕೋಸ್ಕರ thank you so much. ಮತ್ತು ಪುಷ್ಪರಾಜ್ ಬಿಂದು ಅನ್ನೋರು ಕೇಳಿದ್ದಾರೆ, ನಿಮ್ಮ ಏಜ್ ಎಷ್ಟು, ವಾಟ್ಸ್ your age ಅಂತ. ನನಗೆ 26 ಇಯರ್ಸ್, 26 ಇಯರ್ಸ್ ನನಗೆ. ಸೊ ಲಕ್ಷ್ಮಿ ಅವ್ರು ಕೇಳಿದ್ದಾರೆ, ಡೆಲಿವರಿ ಡೇಟ್ ಯಾವಾಗ, ಬುಜ್ಜಿ ಮುಖದಲ್ಲಿರೋ ಮಚ್ಚೆ ಬಗ್ಗೆ ಅದು ದಿನೇ ದಿನೇ ಜಾಸ್ತಿ ಆಗ್ತಿದೆಯಾ ಅಂದರೆ, ನಾನು ಡೆಲಿವರಿ ಡೇಟ್ ಹೇಳಿದ್ದೀನಿ, ರ್ಯಾಂಡಮ್ ಆಗಿ ಕೊಟ್ಟಿರೋದು. ಬುಜ್ಜಿ ಮಚ್ಚೆ ಬಗ್ಗೆ ಕೇಳೋದಾದರೆ ನೀವು, ಬುಜ್ಜಿ ಹುಟ್ಟಾಗಿಂದನೂ ಅಷ್ಟೇ ಇದೆ. ಸುಮ್ಮ ಕೂರಿಲ್ಲಿ ಏನ ಬುಕ್ಸು ಇದರಲ್ಲೇ ಇರೋದೆಲ್ಲ.
ಅದು ಕೊಡು.
ಸೊ ಅವ್ನ ಮಚ್ಚೆ ನಮಗೇನು ದೊಡ್ಡದಾಗ್ತಿದೆ ಅಂತ ಅನ್ನಿಸ್ತಾ ಇಲ್ಲ, ಅವ್ನ ಮುಖ ದೊಡ್ಡದಾದಂಗೆ ಅದು ಸ್ವಲ್ಪ ದೊಡ್ಡದಂಗೆ ಕಾಣಿಸ್ಬೋದು, ಬಟ್ ಮಚ್ಚೆ ಏನು ದೊಡ್ಡದಾಗಿಲ್ಲ, ನಾವು ನೋಡ್ತಿರ್ತೀವಲ್ಲ ಅದೇನು ದೊಡ್ಡದಾಗಿಲ್ಲ. ಸೊ ತುಂಬ ಜನ ಕೇಳಿರೋದು, ರಮ್ಯಾ ಅವರು ಕೇಳಿರೋದು, ರಮ್ಯಾ ಮಂಜುಕುಮಾರ್ ಅಂತ, ಅಕ್ಕ ನಿಮ್ಮ ಸೀಮಂತ ಫಂಕ್ಷನ್ ಅಂದ್ಬಿಟ್ಟು ಕ್ವಶನ್ ಮಾರ್ಕ್ ಇಟ್ಟಿದ್ದಾರೆ. ನಾನು ಅದಕ್ಕೆ ಒಂದು ಕ್ವಶನ್ ಮಾರ್ಕೇ ಇಟ್ಟಿದ್ದೀನಿ, because ಸುನಿಲ್ ಯಾವಾಗ ಲೀವಿಗೆ ಬರ್ತಾರೆ ಅನ್ನೋದು ಫಸ್ಟು ನನ್ನ ಡೆಲಿವರಿ ಡೇಟ್ ಕನ್ಫರ್ಮ್ ಆದಮೇಲೆ ಅವ್ರಿಗೆ ನಾನು ಹೇಳಿ ಅವ್ರು ರಜೆ ತಗೊಂಡು ಬರಬೇಕು. ಸೊ ನೋಡೋಣ, ಎಲ್ಲ ಹಿಂಗಿಂಗಿದೆ, ಯಾವುದು ಕನ್ಫರ್ಮ್ ಅಲ್ಲಿಲ್ಲ, ಬಟ್ ನೋಡಬೇಕು, ವೆಯ್ಟ್ ಮಾಡಬೇಕು. ಹ್ಞೂ ಅಂತಲೂ ಹೇಳೋಂಗಿಲ್ಲ, ಹ್ಞೂ ಅಂತಲೂ ಹೇಳೋಂಗಿಲ್ಲ. ಸೊ ವೆಯ್ಟ್ ಮಾಡೋಣ. ಆ್ಯಂಡ್ ಡೇಟ್ ಯಾವಾಗ, ಡೇಟ್ ಯಾವಾಗ ಅನ್ನೋದೇ ತುಂಬ ಜನ ಕೇಳಿರೋದು. Your family so nice is, Bujji is so cute, but ಬ್ರೋನೇ ವೀಡಿಯೋಲಿ ಇರಲ್ವಲ್ಲ ಸಿಸ್, ಅವರು ಎಲ್ಲಿ ಇರೋದು, ಏನು ವರ್ಕ್ ಮಾಡೋದು, ಗಾನವಿ ಅವ್ರು ಕೇಳಿರೋದು. Thank you. ಅಂದರೆ ನೀವು ರೀಸೆಂಟಾಗಿ ವ್ಲಾಗ್ಸ್ ನೋಡ್ತಿದ್ದೀರಾ ಅನಿಸುತ್ತೆ, ಹಂಗಾಗಿ ನಿಮಗೆ ಗೊತ್ತಿಲ್ಲ. ಸುಮ್ಮನೆ ಕೂರು ಬುಜ್ಜಿ. ಸುನೀಲ್ ಅವರು ಆರ್ಮಿಯಲ್ಲಿ ವರ್ಕ್ ಮಾಡೋದು, ಅಂದರೆ ಆರ್ಮಿ ಜಾಬ್ ಅವ್ರದ್ದು, ಸೋಲ್ಜರ್. ಸೊ ಈಗ ಗೊತ್ತಾಯ್ತು ಅವ್ರು ಏನು ವರ್ಕ್ ಮಾಡೋದು ಅಂತ ಅನ್ಕೋತೀನಿ. ಅಂದರೆ ಅವ್ರು ಇರೋ ಪ್ಲೇಸ್ ಎಲ್ಲ ಪರ್ಟಿಕ್ಯುಲರಾಗಿ ಬೇಡ ಅಷ್ಟೇ. ರಿಪೀಟೆಡ್ ಕ್ವಶನ್ಸ್ ಎಲ್ಲ ನಾನು ಸ್ಕಿಪ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಅದೇ ರಿಪೀಟ್ ರಿಪೀಟ್ ಬೇಡ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಡೇಟ್ ಯಾವಾಗ ಕೊಟ್ಟಿದ್ದಾರೆ, ಡೆಲಿವರಿ ಡೇಟ್ ಯಾವಾಗ ಹೇಳಿ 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 ಅಂತ ತುಂಬ ಜನ.
ಕೊಡು.
ಒಂದು ಸೆಕೆಂಡ್ ಬುಜ್ಜಿಮ್ಮ.
ಆ್ಯಂಡ್ ಇರು ಕೋಶ್ ಮುಂದೆ ಫಾರ್ ನಾನು ಸ್ಕ್ರೀನ್ಶಾಟ್ ತೆಗ್ದಿಲ್ಲ, ಹಾಗೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಕ್ರೇಜಿ ಕ್ವೀನ್ ಅವ್ರು ಕೇಳಿದ್ದಾರೆ, ಬೇಬಿ ವೆಯ್ಟ್ ಎಷ್ಟಿದೆ ಸಿಸ್ ಅಂತ. ನಾನು ಬೇಬಿ ವೆಯ್ಟ್ ಎಲ್ಲ ಹೇಳಿದ್ದೆ ಅವಾಗ, ತುಂಬ ಜನ ಹೇಳಿದ್ರು ಬೇಬಿ ವೆಯ್ಟ್ ಎಲ್ಲ ಹೇಳಬೇಡಿ, ಜಸ್ಟ್ ನಾರ್ಮಲ್ ಇದೆಯಾ ಏನು ಅಷ್ಟು ಹೇಳಿ ಅಂತ. ಸೊ ಹಾಗಾಗಿ ನಾನು ಶೇರ್ ಮಾಡ್ಕೊಂಡಿಲ್ಲ. ಬೇಬಿ ವೆಯ್ಟ್ ತುಂಬಾ ಚೆನ್ನಾಗಿದೆ. ಎಷ್ಟು ಮಂತ್ ನಿಮಗೆ ಇವಾಗ? ನಿಮಗೆ ಯಾವಾಗ ಡೇಟ್ ಕೊಟ್ಟಿದ್ದಾರೆ? ನನಗೆ ಇವಾಗ 8 ಕಂಪ್ಲೀಟ್ ಆಯಿತು. 8 ಕಂಪ್ಲೀಟ್ ಆಗಿ 2 ಡೇಸ್ ಆಗಿದ್ರು ಸಾಕಂತೆ ಡೆಲಿವರಿಗೆ, ನೋ ಪ್ರಾಬ್ಲಮ್. ಬಟ್ ನನಗಿನ್ನ ಕನ್ಫರ್ಮ್ ಡೇಟ್ ಕೊಟ್ಟಿಲ್ಲ. ನೆಕ್ಸ್ಟು ನಾನು ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ಗೆ ಹೋಗ್ತೀನಲ್ಲ, ಅವಾಗ ಕೊಡ್ತಾರೆ. ಖಂಡಿತವಾಗ್ಲೂ ಅವಾಗ ಶೇರ್ ಮಾಡ್ಕೋತೀನಿ. ಉಷಾ ಅವ್ರು ಕೇಳಿರೋದು ನಿಮಗೆ ಬಾಯ್ ಬೇಬಿ ಇಷ್ಟನಾ ಇಲ್ಲ ಗರ್ಲ್ ಬೇಬಿ ಇಷ್ಟನಾ ಅಂತ. ಅಫ್ಕೋರ್ಸ್ ನನಗೆ ಬಾಯ್ ಬೇಬಿ ಇದ್ದಾನೆ ಇವಾಗ ಅಂದಮೇಲೆ ಇನ್ನೊಂದು girl baby, Girl baby ಆಗಲಿ ಅಂತ ಇಷ್ಟ ಇದೆ.
girl baby.
ಬಟ್ ಯಾವುದಾದ್ರೂ ಓಕೆ, ಹೆಲ್ತಿ ಬೇಬಿ ದೇವ್ರು ಕೊಟ್ಟಿದ್ದು ಅನ್ನೋದು ಆಸೆ. ಬಟ್ ಗರ್ಲ್ ಬೇಬಿ ಬೇಕು ಅನ್ನೋದು ಆಸೆ ಇದೆ, ಕಾದು ನೋಡೋಣ. ಅಲ್ಲೋ ಬುಜ್ಜಿ, ನಿಮ್ಗೆ ಯಾವ ಬೇಬಿ ಬೇಕು?
ತಂಗಿ.
ತಂಗಿ. ಸೊ ಡೆಲಿವರಿ ಡೇಟ್ ಯಾವಾಗ, ಡೆಲಿವರಿ ಡೇಟ್ ಯಾವಾಗ ಪ್ಲೀಸ್ ಹೇಳಿ. ನಿಮ್ಮ ಹಸ್ಬೆಂಡ್ CRPF R ಆರ್ಮಿನಾ? ನನ್ನ ಹಸ್ಬೆಂಡ್ ಬಂದು ಆರ್ಮಿ. ನಿಮ್ಮ ಮೆಟರ್ನಿಟಿ ಡ್ರೆಸ್ ಎಲ್ಲಿ ತಗೊಳ್ತಾ ಇದ್ದೀರಾ ಪ್ಲೀಸ್ ಹೇಳಿ. ನಾನು ಎಲ್ಲ ಆನ್ಲೈನ್ ಪರ್ಚೇಸೇ ಮಾಡಿರೋದು. ಖಂಡಿತ ಅದೊಂದು ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಮೆಟರ್ನಿಟಿ ವೇರ್ ಎಷ್ಟು ಇಂಪಾರ್ಟೆಂಟ್ ನನಗೆ ಪರ್ಸ್ನಲ್, ನನಗೆ ಎಷ್ಟು ಕಂಫರ್ಟೇಬಲ್ ಫೀಲ್ ಕೊಟ್ಟಿದೆ ಅಂತ ನಾನು ಖಂಡಿತ ಹೇಳ್ತೀನಿ. ಬುಜ್ಜಿ ಏಟ್ ಬೇಕಾ? ನಿಮ್ಮ ಗೋಲ್ಡ್ ಮಾಂಗಲ್ಯ ಚೈನ್ ತೋರಿಸಿ. ನಂದು ಶಾರ್ಟ್ ಮಾಂಗಲ್ಯ ಚೈನ್ ನಾನು ಹಾಕಿರೋದೇನೆ. ಇನ್ನೆಲ್ಲ ತೋರಿಸಿದ್ದೀನಿ ನಾನು, ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಇದು ತೋರಿಸಿದ್ದೀನಿ. ನೀವು ಚೆಕ್ ಮಾಡಿಲ್ಲ ಅಂದರೆ ಒನ್ಸ್ ನನ್ನ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ, ಖಂಡಿತ ನಿಮಗೆ ಸಿಗುತ್ತೆ. ಬಿಂದು ಮಾದೇಶ್, ಸ್ಟೇ ಸೇಫ್ ಅಕ್ಕ, your last month of pregnancy ಅಂತ. Thank you so much, thank you. Bhagyashree ಅವ್ರು ಕೇಳಿರೋದು, ಅಕ್ಕ ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು? ನನ್ನ ಬ್ಯೂಟಿ ಸೀಕ್ರೆಟ್ ನೋಡ್ತಾ ಇದ್ದೀರಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಬ್ಯೂಟಿ ಸೀಕ್ರೆಟ್ ಫ್ರೆಂಡ್ಸ್, ನಿಜವಾಗ್ಲೂ ಎಂಥ ಬ್ಯೂಟಿ ಸೀಕ್ರೆಟ್ ಇಲ್ಲ. ನಾನು ನನ್ನ ಮಗಂದ್ರಲ್ಲಿ ಹೆಂಗೆ ಬ್ಲ್ಯಾಕ್ ಆಗ್ತಿದ್ದೆ, ಇವಾಗ್ಲೂ ಸೇಮ್ ಲಾಸ್ಟ್ ಮಂತಲ್ಲಿ ಹಾಗೆ ಬ್ಲ್ಯಾಕ್ ಆಗ್ತಾಯಿದ್ದೀನಿ. ಸೊ ಏನೂ ಇಲ್ಲ ಈಗ ಸದ್ಯಕ್ಕೆ, ಎಂಥದ್ದು ಇಲ್ಲ. ಮೊದಲು ಅದು ಇದು ಏನು ಹೋಮ್ ರೆಮಿಡೀಸು ಅದು ಹಚ್ಚೋದು ಇದು ಹಚ್ಚೋದು ಎಲ್ಲ ಮಾಡ್ತಿದ್ದೆ. ಬಟ್ ಇವಾಗ ಸದ್ಯಕ್ಕೆ ಏನಂದ್ರೆ ಏನೂ ಯೂಸ್ ಮಾಡಲ್ಲ ಬಿಡು.
ಅಮ್ಮ. ಆ. ಓ. ಆ.
ಇರಮ್ಮ.
ಓ.
ರಶ್ಮಿ ಅವರು, ಹಾಯ್, ನಾನು ರಶ್ಮಿ ಅಂತ ಪಡುವಾರಳ್ಳಿಯಿಂದ ಮೆಸೇಜ್ ಮಾಡ್ತಾ ಇದ್ದು. ನಿಮ್ದು ಯಾವ ಏರಿಯಾ? ನಾವು ಮೈಸೂರೇನೆ, ಏರಿಯಾ ಎಲ್ಲ ಬೇಡ ಅಲ್ವಾ? ಪಡುವಾರಳ್ಳಿ ಸ್ವಲ್ಪ ದೂರ ಅನ್ಸುತ್ತೆ ನಮಗೆ ಅಷ್ಟೇ.
ಓ.
ಆ್ಯಂಡ್ ನಿಮ್ಮ ಥರ ನಾನು ಸೆಕೆಂಡ್ ಬೇಬಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಬಟ್ ನಿಮ್ಮ ಥರನೇ PCOD problem ಆಗಿದೆ, ಏನು ಮಾಡೋದು? ಭವ್ಯ ಹೇರ್ ಸ್ಟೈಲಿಶ್ ಅಂತ ಇದೆ. ಸೊ PCOD ಅನ್ನೋದನ್ನ ನಾವು ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ನಮ್ಮ ಇರ್ರೆಗ್ಯುಲರ್ ಪೀರಿಯಡ್ ಆಗುತ್ತೆ ಅದರಿಂದ. ಸೊ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಎಲ್ಲ ಕರೆಕ್ಟಾಗಿ ಚೇಂಜಸ್ ಆಗೋದಿಲ್ಲ. ಸೊ ಇನ್ನೂ ಒಂದೊಂದಷ್ಟು ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಒಳ್ಳೆ ಡಾಕ್ಟರ್ಸ್ ಹತ್ರ ತೋರಿಸ್ಕೊಳ್ಳಿ. ನಾನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡಿದ್ದು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಬುಜ್ಜಿ ಬಾ. ಸೊ ಎಲ್ಲ ಮಲಗಿದಾರೆ, ಹೋಗಿ ಡಿಸ್ಟರ್ಬ್ ಮಾಡೋಕೆ ಹೋಗ್ತಾನೆ ಅವನು. ಸೊ ನಾನು ಆಯುರ್ವೇದಿಕಲ್ಲೇ ನನಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದ್ದಂತಂದರೆ ಇರು ಆಯುರ್ವೇದಿಕಲ್ಲೇ.
ಲಾಸ್ಟಾಗಿ.
ಹಾಗಾಗಿ ನೀವೂ ನಿಮಗೆ ಗೊತ್ತಿರೋರನ್ನ ವಿಚಾರಿಸ್ಬಿಟ್ಟು ಟ್ರೀಟ್ಮೆಂಟ್ನ ತಗೊಳ್ಳೋದು ಒಳ್ಳೆಯದು. ಆಯುರ್ವೇದಿಕ್ ಅಂತಂದರೆ ನಂಗೆ 3 months treatment ಇತ್ತು. ನಾನು ಯಾವಾಗಲೂ ಪ್ರತಿ ಸಲ ಹೇಳ್ತೀನಿ, PCOD ಇರೋರು ಸ್ವಲ್ಪ ಡಯಟ್ ಮಾಡಿ, ಚೆನ್ನಾಗಿ ಹೆಲ್ತಿ ಫುಡ್ಸ್ನ ತಗೊಳ್ಳಿ. ಅದ್ರ ಜೊತೆ ಇಂಗ್ಲೀಷ್ ಮೆಡಿಸನ್ ಹೋಗೋದಕ್ಕಿಂತ ಆಯುರ್ವೇದಿಕ್ ಬೆಟರ್ ಅಂತ ನಾನು ಅನ್ಕೋತೀನಿ. ನನ್ನ ಅನಿಸಿಕೆ ಅಂದರೆ ನನ್ನ ಅನುಭವ, ನಾನು ತಗೊಂಡು ನನಗೆ ಕ್ಯೂರ್ ಆಗಿರೋದ್ರಿಂದ PCODಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಳಿ. ಪಂಚಕರ್ಮ ಟ್ರೀಟ್ಮೆಂಟ್ ಅಂತ ನಮ್ಗೆ ಹೊಟ್ಟೆ ಎಲ್ಲ ಕ್ಲೀನ್ ಮಾಡುತ್ತೆ, ನಮ್ಗೆ ಡಯಟ್ ಪ್ಲ್ಯಾನ್ ಕೊಡ್ತಾರೆ, ಒಂದಷ್ಟು ಮಸಾಜ್ ಇರುತ್ತೆ. ಸೊ ನೀವು ಟ್ರೈ ಮಾಡ್ಬೋದು. ನಾನು PCODನ ಕ್ಲಿಯರ್ ಮಾಡ್ಕೊಂಡಿದ್ದು ಹೀಗೇನೆ. ನೆಕ್ಸ್ಟ್ ಒನ್, ಸ್ನೇಹ ಕುಲಕರ್ಣಿ ಅವ್ರು ಕೇಳಿರೋದು, ಫಸ್ಟ್ ಮಗು ನಿಮಗೆ ನಾರ್ಮಲ್ಲಾ ಇಲ್ಲ C-ಸೆಕ್ಷನ್ ಅಂತ. ನನ್ನ ಮಗ ಟರ್ನೇ ಆಗಿರಲಿಲ್ಲ. ಫಸ್ಟ್ 9 months complete ಆಗಿದ್ರು, ಇನ್ನೇನು 10 months complete ಆಗೋಗಿ ಬಂದಿತ್ತು, ಟರ್ನೇ ಆಗಿರಲಿಲ್ಲ ಅವನು. ಸೊ ನಾವು ಹೋಗಿದ್ದು C-ಸೆಕ್ಷನ್ಗೆ, ರಿಸ್ಕ್ ತಗೊಳ್ಳಿಲ್ಲ.
ಪಾಪ, ನಾನ್ ಟರ್ನ್ ಆಗಿರ್ಲಿಲ್ಲ, ನನ್ನ ಪಾಪು ಟರ್ನ್ ಆಗಿದ್ದ, ತಂಗಿ ಪಾಪು.
ಟರ್ನ್ ಆಗಿದೆ, ನೀನು ಟರ್ನೇ ಆಗಿರಲಿಲ್ಲ.
ಯಾಕೆ?
ಅದು ಗೊತ್ತಿಲ್ಲ.
ಡಾಕ್ಟ್ರ್ ಏನ್ ಹೇಳಿರೋದ?
ಡಾಕ್ಟ್ರಾ ಅವ್ನು ಮಲ್ಕೊಬಿಟ್ಟಿದ್ದಾನೆ ಚೆನ್ನಾಗಿ ಅಂತ.
ಮತ್ತು ಸುನಿಲ್ ಬ್ರೋ ಬರೋದು ಯಾವಾಗ? ನಿಮ್ಮ ಡೆಲಿವರಿ ಟೈಮ್ಗೆ ಬರ್ತಾರಾ ಬರಲ್ವಾ? ಇಷ್ಟೊಂದು ಲೀವ್ ತೊಗೊಂಡಿದ್ದಾರಲ್ಲ. ಹರ್ಷಿನಿ ಅವ್ರು ಕೇಳಿರೋದು. ಸುನಿಲ್ ಅವರು ಬರ್ತಾರೆ, ನನ್ನ ಪ್ರಕಾರ ಬರ್ತಾರೆ. Because ಇಷ್ಟೊಂದು ಲೀವ್ ಅಂತ ಅಂದರೆ ಅವರು ಸ್ವಲ್ಪ ಸ್ವಲ್ಪನೇ ಲೀವ್ ತೊಗೊಂಡು ಬಂದಿರೋದು. ಡೆಲಿವರಿಗೆ ಬರ್ತಾರೆ ಅಂದರೆ ಡೆಲಿವರಿ ಡೇಟ್ ಕನ್ಫರ್ಮ್ ಆಗಬೇಕು, ಆವಾಗ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ನಾನು ಫಸ್ಟು ಡೆಲಿವರಿ ಡೇಟ್ ಕನ್ಫರ್ಮ್ ಮಾಡಿಕೊಂಡು ಅವ್ರಿಗೆ ಹೇಳಿ, ಆಮೇಲೆ ಅವರು ಲೀವ್ಗೆಲ್ಲ ಅಪ್ಲೈ ಮಾಡಿ ಆಮೇಲೆ ಬರೋದು. ನಿಮ್ಮ ಹೋಮ್ ಟೂರ್ ಮಾಡಿ. ಹೋಮ್ ಟೂರ್ ಸದ್ಯಕ್ಕಿಲ್ಲ ಅಂತ ಅನ್ಕೋತೀನಿ, ಬಟ್ ಮಾಡೋಣ, ಆದಷ್ಟು ಬೇಗ ಮಾಡೋಣ ಖಂಡಿತ. ಎಲ್ಲರೂ ಒಂದೇ ಕ್ವೆಶನ್, ಡೆಲಿವರಿ ಡೇಟ್ ಯಾವಾಗ, ನಿಮ್ಗೆ ಎಷ್ಟು ಮಂತ್ ಆಯಿತು, ಫೋಟೋಶೂಟ್ ಮಾಡಿಸಲ್ವಾ? ಫೋಟೋಶೂಟ್ ಬಗ್ಗೆ ಕೇಳೋದಾದರೆ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಸಲ ಸುನಿಲ್ ಬಂದಿದ್ದೆ 3 ಡೇಸು, ಅವ್ರು ಬಂದಿದ್ದು ನೆಕ್ಸ್ಟ್ ಡೇಯಿಂದನೇ ನಾನು ಹುಷಾರು ತಪ್ಪಿದೆ. ಸೊ ಸಡನ್ನಾಗಿ ಪ್ಲ್ಯಾನಿಂಗ್ ಎಲ್ಲ ಆಗಲ್ಲ ಅಲ್ವ. ನಾನು ಫೋಟೋಶೂಟ್ಗೆಲ್ಲ ನೋಡ್ತಾ ಇದ್ದೀನಿ. ಸುನಿಲ್ ಅವರು ಬಂದಾಗ ಖಂಡಿತವಾಗ್ಲೂ ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಡೆಲಿವರಿ ಡೇಟ್ ಬಗ್ಗೆ ಹೇಳಾಯಿತು ನಾನು. ಇನ್ನು ಬೇಬಿ ವೆಯ್ಟ್, ನನ್ನ ವೆಯ್ಟ್ ಎಲ್ಲ ಕೇಳಿದ್ದೀರಾ. ಒಂದು ಸೆಕೆಂಡ್, ಇನ್ನೂ ಒಂದು ಮಿಸ್ ಆಗಿದೆ. ನಿಮ್ಮ ಪ್ರೆಸೆಂಟ್ ವೆಯ್ಟ್, ನನ್ನ ಪ್ರೆಸೆಂಟ್ ವೆಯ್ಟ್ ಬಂದ್ಬಿಟ್ಟು ಇವಾಗ 68 kg 9 ಮಂತ್ಸಲ್ಲಿ. ಬುಜ್ಜಿರಲ್ಲಿ 9 ಮಂತ್ಸ್ಗೆ 75, 76 ಇದ್ದೆ. ಡೆಲಿವರಿ ಟೈಮ್ಗೆ ಅಷ್ಟಿದ್ದೆ ನಾನು. ಈ ಬೇಬಿದಲ್ಲಿ ಸ್ವಲ್ಪ ಕಮ್ಮಿ ಇದ್ದೀನಿ, ಅಷ್ಟೊಂದು ರೀಚ್ ಆಗಲ್ಲ, ಬಟ್ ಅಷ್ಟು ಇಷ್ಟಿದ್ದೀನಿ ಸದ್ಯಕ್ಕೆ. ನಾನು 68 ಇದ್ದೀನಿ. ನೆಕ್ಸ್ಟ್ ಒನ್ ಬಂದು ನಿಮ್ಮ ಫಸ್ಟ್ ಬೇಬಿ, ಸೆಕೆಂಡ್ ಬೇಬಿ ಎರಡರಲ್ಲೂ ಸಿಮ್ಟಮ್ಸ್ ಹೆಂಗಿದೆ ಪ್ರೆಸೆಂಟ್? ಕಂಪ್ಲೀಟ್ಲಿ ಡಿಫ್ರೆಂಟ್, ಛೀ, ಕಂಪ್ಲೀಟ್ಲಿ ಡಿಫ್ರೆಂಟ್. ನಾನು ಸ್ಟಾರ್ಟಿಂಗಿಂದನೂ ಹೇಳ್ಕೊಂಡು ಬಂದೆ. ಬುಜ್ಜಿದ್ರಲ್ಲಿ ಇದ್ದಿದ್ದ ಸಿಮ್ಟಮ್ಸೇ ಬೇರೆ ನನಗೆ, ಇವಾಗ ಈ ಬೇಬಿಯಲ್ಲಿ ಇದ್ದಿದ್ದ ಸಿಮ್ಟಮ್ಸೇ ಬೇರೆ. ಬುಜ್ಜಿದ್ರಲ್ಲಿ ಚೆನ್ನಾಗಿ ತಿನ್ನಬೇಕು ಅನ್ನೋದು ಒಂದಿತ್ತು, ಈ ಬೇಬಿದ್ರಲ್ಲಿ ತಿನ್ನಬೇಕು ಅಂತ ಇವಾಗ್ಲೂ ನನಗೆ ಫೀಲ್ ಆಗಲ್ಲ. ಬಟ್ ನೋಡೋಣ ಯಾವ ಬೇಬಿ ಆಗುತ್ತೆ. ಕಂಪ್ಲೀಟಾಗಿ ಚೇಂಜ್ ಇದೆ. ಮತ್ತು ನಂಗೆ ಸಿಕ್ಕಾಪಟ್ಟೆ ಸ್ವೆಲ್ಲಿಂಗ್ ಇತ್ತು. ನೀವು ಟಿಕ್ಟಾಕಲ್ಲೆಲ್ಲ ನಾನು ಇದ್ದಾಗ ನೋಡಿದ್ರಿ ಅಂದರೆ ನನ್ನ ಮುಖ ಇಷ್ಟು ದಪ್ಪ ಆ್ಯಂಡ್ ನನ್ನ ಕಾಲು ಕೈ ಎಲ್ಲ ಫುಲ್ ಸ್ವೆಲ್ಲಿಂಗ್ ಆಗಿ ಊದ್ಕೊಂಡು ಬಿಡ್ತಾಯಿತ್ತು. ಬಟ್ this time ನನಗೆ ಒನ್ ಟೈಮ್ ಏನೋ ಕಾಲು ಊದ್ಕೊಂಡಿತ್ತು, ಅದು ಸ್ವಲ್ಪ. ಅದನ್ನು ಬಿಟ್ಟರೆ ಮುಖ ಅಂದರೆ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಸ್ವೆಲ್ಲಿಂಗ್ ಆಗಿ ಊದ್ಕೋತಾಯಿತ್ತು. ಇನ್ನು ನನಗೆ ಸ್ವೆಲ್ಲಿಂಗ್ ಇಲ್ಲ. ಮತ್ತು ಬ್ಯಾಕ್ ಪೇನ್ ಅವಾಗ ಅವಾಗ, ಬುಜ್ಜಿದ್ರಲ್ಲಿ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇತ್ತು ನನಗೆ, ಹೇಳೋಕ್ಕಾಗಲ್ಲ ಅಷ್ಟು ಬ್ಯಾಕ್ ಪೇನ್ ಇರ್ತಾಯಿತ್ತು. ಈ ಬೇಬಿ ಇದರಲ್ಲಿ ಇದೆಲ್ಲ ನಾನು ಫೇಸ್ ಮಾಡಿಲ್ಲ.
ಆ್ಯಂಡ್ ಕಲರ್ ಅಂತೂ ಚೇಂಜ್ ಆಗ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದು ನನ್ನ ರಿಯಲ್ ಕಲರ್ ಅಲ್ಲ, ಬಟ್ ಕಲರ್ ನಾನು ಚೇಂಜ್ ಆಗ್ತಾ ಇದ್ದೀನಿ. ಇಷ್ಟೇ main 9 months pregnancy question and answer ಜಾಸ್ತಿ ಕೇಳಿರೋದು. ನಿಮ್ಮ ಡ್ಯೂ ಡೇಟ್ ಯಾವಾಗ, ಎಷ್ಟು ಮಂತ್ ಆಯಿತು, ಡೇಟ್ ಕೊಟ್ಟಿದ್ದಾರಾ, ಇದ್ರ ಬಗ್ಗೆನೇ ಒಂದಷ್ಟು ಕೇಳಿದ್ರಿ. ಸೊ ಇದ್ರ ಬಗ್ಗೆ ಎಲ್ಲ ನಾನು ಆನ್ಸರ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಟಾಟಾ, ಬಾಯ್ ಬಾಯ್.